ಏನ ಕೊಡ್ರಿ ನನ್ನ ಐವತ್ ಸಾವಿರ ರೂಪಾಯಿ.
ತೊಂಡಿ ತೊಂಡಿ
ಎಲ್ಲೇ ಮಾರೈತಿ? ಆ ನಿನ್ನ ಮಾತು ಕೇಳಿ ನೀ ಕೊಟ್ಟದ ಐವತ್ತು ಸಾವಿರ ರೂಪಾಯಿ ಆಮ್ಲೆಟ್ ಅಂಗಡಿ ಹಾಕಾಯ್ತು.
ಏನ
ಆ ಆಮ್ಲೆಟ್ ಅಂಗಡಿ ಆಯ್ತು, ಎಲ್ಲ ಗಿರಾಕಿ ಬರ್ಲಿಕ್ಕೆ ಶುರು ಆಯ್ತು.
ಏನಾಯ್ತದ? ಹ್ಮ್ ಹಾ ಬಂದು
ಗಿರಾಕಿ ಬಂದ ಲೆಕ್ಕದಲ್ಲಿ ನೀ ಐವತ್ತು ಸಾವಿರ ರೂಪಾಯಿ ಕೊಟ್ಟದಲ್ಲ, ನಂದು ಐವತ್ತು ಲಕ್ಷ ಆಗ್ಬೇಕಾಗಿತ್ತು ಜನ ನೋಡಿದ್ರೆ.
ಹೌದು, ಮತ್ತೆ ಏನಾಯ್ತು?
ಐವತ್ತು ರೂಪಾಯಿ ಗಲ್ಲೆಲ್ಲಿ ಇರುದಿಲ್ಲಲೇ ಮಾರೈತಿ. ಅದು ಯಾವ ನಮನೆ ದಂದಿ ಬ್ಯಾಡ್ತಿ ಬೇ ವರ್ಷ ನೀನು ನಿನ್ನ ಮಾತು ಕೇಳ.
ಅಯ್ಯಯ್ಯಯ್ಯ, ಏ ನಾನೇನು ಮಾಡೇನ
ಆ ನಾವು ಕಳ್ಳತನ ಮಾಡೋದು ಚಲೋ ಇತ್ತು, ಇನ್ಕಮಿಂಗ್ ಇತ್ತು. ನೀ ಆಮ್ಲೆಟ್ ಅಂಗಡಿ ಹಾಕ್ತಿ,
ಅಲ್ಲ? ಹಂಗಾದ್ರೆ ರೊಕ್ಕ ಎಲ್ಲ ಎಲ್ಲ ಹೋತಂತೀನಿ.
ರೊಕ್ಕ ಎಲ್ಲಿ ಹೋಗ್ಲಾ? ಅಲ್ಲಿ ಆಮ್ಲೆಟ್ ತಿಂಬ ಬರಕ್ಕಿಂತ ನಿಂಗ್ ನೋಡ ಬರಲ್ಲ ವರ್ಷ ಮಂದಿ.
ಹಾ, ಇಂಥ ಅಡಮಟ್ಟ ಗಿರಾಕಿನ ನಾವು ಅಂಗಡಿಯೊಳಗೆ ಇಟ್ಕೊಂಡ್ರ
ನಿನ್ನ ಮೊಕ್ಕ ನಿನ್ನ ಮುಖ ಯಾವ ನೋಡುದು ನೋಡ, ಆವಾಗ ನಾವು ಬೇಡ ಪರಿಸ್ಥಿತಿನೇ ಬಂತು.
ಯಾರು ನನ್ನ ಮುಖನ? ನನ್ನ ಮುಖ ನೋಡಿದ್ದಕ್ಕ ನಿನಗ ನೋಡಿಲ್ಲಿ ದಿಕ್ಕ ಬದಲಾಗ್ಬಿಟ್ಟ
ದಿಕ್ಕು ಬದಲಾಯ್ತು, ಅದ್ರ ರೊಕ್ಕ ಎಲ್ಲ ಹೋಯ್ತೆ.
ಹಾ,
ರೊಕ್ಕ.
ಆ
ಯಾಕೋ ನನಗ ಡೌಟ್
ಯಾರ ಮೇಲೆ?
ಆ ಕೊಳ್ಳನ ಮೇಲೆ.
ಏನು
ನೀ ಮೇಲೆ ದುಡ್ಡು ತೆಗಿಲಿಲ್ಲ ಗಲ್ಲಿಂದ?
ಹೇಗೆ ದುಡ್ಡು ನಿಮ್ ಕೆಲ್ಸ ಸಾಕು ಮರೆ, ನಾ ಇನ್ನು ಮುಂದೆ ನಿಮ್ ಕೆಲ್ಸ ಬರಕಲ್ಲ.
ಹಾ, ಅವನ್ ಹಂಗಲ್ಲ ಕೇಳೋದು, ಅಲ್ಲ ಕಂಬ ಕಟ್ಟಾಕ ಕೇಳ್ಬೇಕು ಅವನು.
ಹಂಗ ಮಾತಾಡ್ಬೇಡ. ಅಲ್ಲ ನೋಡು, ನಾನ್ ನಾನ್ ನಿನ್ನ ಮೇಲೆ ನಂಗೆ ನಂಬಿಕೆ ಇತ್ತು.
ಎಲ್ಲಾರು ಎಲ್ಲಾರು ಮುಖ ಇದ್ರು ಗನದ ಬಲ, ನಿಮ್ಮ ಮುಖ ನೋಡ್ಕೊಂಡ್ಲು ಯಪ್ಪ, ಯಾವ ಲಾಭ ಇಲ್ಲ ಏನಿಲ್ಲ.
ಹ್ಮ್, ಅವನ ಬಾಳ ಚಂದ ಐತಿ ಮಾರಿ.
ಇಲ್ಲ ಬಾರ, ಇಲ್ಲ ಬೇಜಾರ್ ಮಾಡ, ಅವ್ರು ಹೇಳ್ತಾರೆ ಕೇಳ್ಬೇಡ. ನೀ ತೆಗ್ದಿದ್ರೆ ನನ್ನ ಹತ್ರ ಹೇಳು, ನಾನು ಅವ್ರಿಗೆ ಹೇಳುದಿಲ್ಲ. ದುಡ್ಡು ತೆಗ್ದಿ
ಛೇ, ಹೇ ದುಡ್ಡ ತೆಗಿಯೋಣ
ಅವನ ತೆಗ್ದಿದ್ದು. ನನಗ ಅನುಮಾನ, ಅವನ ಮೇಲೆ ಅನುಮಾನ.
ನೀ ಮತ್ತೆ ನಿಂಗೆ ಯಾರು ಮತ್ತೆ ಸೆಕೆಂಡ್ ಸೆಟಪ್ ಮತ್ತೆ ಯಾರಿಲ್ಲ ಅಯ್ಯಪ್ಪ,
ಏ ಎಂತ ಮಾತಾಡ್ತಿದ್ದೀನಿ?
ಹೇಳ ಬರಲ್ಲ.
ಮತ್ತೆ ದುಡ್ಡು ಎಲ್ಲಿ ಹೋಯ್ತೆ ಮಾರೈತಿ?
ಸೆಕೆಂಡ್ ಸೆಟಪ್ ತಕ ಬಂದ್ರು ಹೋಯ್ತು.
ದುಡ್ಡು ನಾವಿಬ್ರು ಇರ್ತೀವಿ, ಮೂರ್ ಜನ ಇರ್ತೀವಿ ಅಂತ ಅಂದ್ಮೇಲೆ ನಾ ಮೂರಲ್ಲ ಯಾರೋ ಒಬ್ರು ತೆಗೆದಿರ್ಬೇಕು.
ಯಾರು ತೆಗಿಬೇಕು?
ನಿನಗೆ ಯಾರ ಮೇಲೆ ಡೌಟ್?
ನಾನು ಇವನ್ ಮೇಲಂತೂ ಡೌಟ್ ಹಿಡಿಲಿಕ್ಕೆ ಆಗುದಿಲ್ಲ.
ಯಾಕ ಅಂದ್ರ ನೀ ನನ್ನ ಮೇಲೆ ಡೌಟ್ ಮಾಡಕತ್ತೀಯ?
ಯಾತಕ್ಕೆ? ಸಮಾಧಾನ ಸಮಾಧಾನ. ಮೇಲೆ ಹೋದ ಶ್ವಾಸ ಮತ್ತೆ ಕೆಳಗೆ ಬರ್ದಿದ್ರ ಬೇಜಾರ ಇಲ್ಲ. ಏ ಈಗ ಯಾರು ಈಗ ಈಗ ಒಂದ್ ಕೆಲಸ ಮಾಡುವ,
ಹಾ
ಹ್ಮ್
ಈ ಆಮ್ಲೆಟ್ ಅಂಗಡಿ ದಂದಿನೇ ಬೇಡ.
ಹಾ, ಮತ್ತೆ ಏನ್ ಮಾಡ್ತಿ?
ನಾವು ನಾನು ಚಿರೇಕಲ್ ಕೆತ್ತುತ್ತೆ.
ಚಿರಕಲ್ಲ
ಆ ನೀನು ಮಾಲ್ ಮಾಲ್ ಕಾಂಗ್ರೆಸ್ ಇಟ್ಕೊಂಡು ಬಾ.
ನಾನಾ ನಾನಾ ನಾನಾ?
ಹಾ ಮತ್ತೆ ಹಾ ನೀನೇನ್ ಮಾಡ್ತೀಯ?
ಹಾ,
ನೀ ಕಲ್ಲು ನೆಗಲಿಕ್ಕೆ ಆಗೋದು ಆ ಚಿರೇಕಲ್ಲು?
ಇಲ್ಲ, ಚಿರಕಲ್ ಬುಡ್ಕ್ ಮನಸ್ತೆ.
ಚಿರೇಕಲ್ಲು ಚಿರೇಕಲ್ ಬುಡದಲ್ಲಿ ಮಲ್ತಾನಂತೆ ತಮ್ಮ. ಚಿರೇಕಲ್ ನಂಗಿವೆ ನೀನು.
ಹಾ ಆಯ್ತು, ಆದ್ರೂ ನಾ ಇನ್ನು ಮುಂದೆ ನನ್ ಕೆಲ್ಸ ಕೇಳಬೇಡ ಮರೆ, ಸಾಕು
ಅದು ಒಂದು ಕೆಲಸ ಮಾಡುವ, ಒಂದು ಕೆಲಸ ಮಾಡುವ.
ಹ್ಮ್, ಕಾದು ದುಡ್ಡು
ಮರೆ.
ನಿಲ್ಲು, ತಡಿ ತಡಿ ತಡಿ, ಒಂದ್
ಸಾಕ ಅವನು ಜೀವನ ಮಾಡಕ.
ನಾ ಮತ್ ಕೆಲ್ಸಕ್ಕೆ ಬರಲ್ಲ.
ನಿಮಿಷ ತಡಿಯ ಮರೆಯ.
ಛೇ, ನಾನ್ ನಿನ್ ಕೆಲ್ಸ ಬರೋದು.
ಮಾಲ್ ಕೆಲಸ
ಹೇ, ನಾನ್ ನಿನ್ ಕೆಲ್ಸ ಬರಕಲ್ಲ,
ನೀ ಎಂತ ಮನುಷ್ಯನ ಮರೆಯ, ಸಿಟ್ಟಾಗ ಮಾಡ್ತೀನಿ ಮರೆಯ.
ಅಯ್ಯೋ ಕೇಳೋದಿಲ್ಲ ಅವನ್ನ.
ನಾ ನಿನ್ ಕೆಲ್ಸ ಬರಕಲ್ಲ.
ನಿಲ್ಲು ಮರೆಯ, ನಾನಿದ್ದೀನಿ, ನಿಮ್ಮ ಅಣ್ಣ ಇದ್ದೀನಿ ಅಣ್ಣ.
ಆ ಹೆಣ್ಣಂತಿಗೆ ಕಪ್ಪಡ್ ಸುಳಕ್ಕೆ
ಅವ್ ಕಪಡ ಸೆಳೆದವನ್ ಬಿಟ್ರೆ ಮತ್ ಬೇರೆ ಏನ್ ಗೊತ್ತಿಲ್ಲ ಅವ್ನು.
ಏನು ಗೊತ್ತಿಲ್ಲ.
ಬರೀ ಮನೇಲಿ ಅದ ಕೆಲಸ ಟ್ವೆಂಟಿ ಫೋರ್ ಅವರ್ಸ್.
ಆ
ಈಗ ಮುಂಜಾನೆ ಮನೆಗೆ ಹೋಗ್ತಾನ, ಮನೆಗೆ ಹೋಗೋದು ಅವ್ವಂದ್ ಅಪ್ಪಂದ್ ಅಣ್ಣಂದ್ ತಮ್ಮಂದ್ ಎಲ್ಲ ಬರೀ ಕಪಡ ಸೊಳದ ಕಪಡ
ಒಂದ್
ಆ ನೀ ಶಾಪ ಹಾಕ್ತೀಯಲ್ಲ
ಸೊಳದ. ನಾನು ಸಳದ್ ಸಳದ್ ಬಾಯ್ ಬಿಟ್ರೆ ಬರೀ ಕಪಡ ಸಳದ ಕೆಲಸ.
ಆ, ಇಲ್ಲ, ನೀವು ಒಂದ್ ಕೆಲಸ ಮಾಡಿ, ನೀವು ಶಾಂಪು ಹಾಕ್ತೇ ಅಂತೆ.
ಯಾ ನಾನ ನಾ ಯಾಕೆ ಹೋಗ್ಬೇಕು?
ಹಾ,
ನೀನ್ ಅವನ ಬಂಟ ನೀದಿಲ್ಲ, ನೀ ಹೋಗ್ಬಿಡು.
ಇಲ್ಲ ಬೇಡ, ಎರಡು ಮಂದಿ ಹಾಕುವ. ಪಾಪ ಅವ್ರಿಗೆ ಸಮಾಧಾನ ಆದ್ರೆ ಕಪಟ ಹೇಳಿ
ಯಾಕೋ?
ಹಾ.
ಕಪಟ ಹೇಳಿದೆ ನೋಡು.
ಓ, ಹಂಗಾರ ಮಾಡ್ಬೇಡ ಅಂತ ಬಿಡು. ಅವನ ಮನ್ಸಿಗೆ ಬೇಸರ ಮಾಡೋದು ಬೇಡ.
ಏ, ನಿಮ್ ಮುಖ ತೆಗೋಗ.
ಒಂದ್ ಕೆಲಸ ಒಂದ್
ಏ, ನಿನ್ನ ಮಗ ನೋಡ್ಕೊಳ್ಳೋ.
ಯಾರ್ದು ಯಾರು ನೋಡ್ಕೊಳ್ಳೋದು ಬೇಡ.
ಹಾ.
ಅಮ್ಮ, ನಿಲ್ ಹೇಳ್ತಿ ಕೇಳು.
ಹೇಳು.
ಏ, ಒಂದ್ ಕೆಲಸ ಮಾಡುವ, ಇವಳಿಗೆ ಮೇಲೆ ಹತ್ತಿಸುವ ಪ್ಲಾಸ್ಟರ್ ಮಾಡ್ಲಿಕ್ಕೆ.
ಎಂತಿಗೆ?
ನನಗ ಬೇಡ.
ಬೇಡ ಬೇಡ, ನಾವು ಕೆಳಗಿರೋದು ಬೇಡ, ನೀನೇ ಕೆಳಗಿರೋ, ನಾ ಮ್ಯಾಲ ಪ್ಲಾಸ್ಟರ್ ಮಾಡಿ ನಿಮ್ಮ ಮಾಲ್ ಕಲ್ಸ್ಕೊಡು. ನೀವನ್ನ ಚಿರಕಲ್ ತಂದು ಕೊಡ್ಬೇಕು.
ಮತ್
ಇವತ್ತು ಆಮ್ಲೆಟ್ ಅಂಗಡಿ ಬೇಡ, ಎಲ್ಲ ಲಾಸ್.
ನಾ ಬರಕಲ್ಲ ಕೆಲ್ಸಕ್ಕೆ.
ಯಾಕೋ
ಏ, ಅಡ್ಡಿಲ್ಲ, ಯಾವ ಕೆಲಸ ಆದ್ರೇನು ಮಾಡಾಕ.
ನಾ ಬರಕಲ್ಲ ಇಲ್ಲ, ಬೇರೆ ಕಡೆ ಉಳಿತೇನೆ. ನೀವೆರಡು ಮಂದಿ ಏನೋ ಮಾಡಿ. ಆಯ್ತ್, ಕೆಲ್ಸ ಮುಗೀತ್ ನಂದು.
ಯಾಕೋ ತಮ್ಮ
ನಾ ಬೇರೆ ಕೆಲ್ಸ ನೋಡ್ತೇನೆ.
ಬೇಜಾರಾಯ್ತಾ?
ನೀನು ಅದ್ರ ಮಾತು ಕೇಳ್ಕಣೆ ಬೇರೆ ಕೆಲ್ಸಕ್ಕ ನಮ್ಮ ಮಂಡ ಕೂತ್ಬಿಲ್ಲ ಕೊಳ ಕೂದ್ರ ಗನ ಜಿತ್ತಬುಲ.
ನೋಡ್ದೆ
ನೋಡಲ್ಲ, ನನ್ನ ಮಾತ್ ಕೇಳಿದಕ್ಕ ಅವಂಗ ಅಷ್ಟು ಬೇಸರ.
ಎಲ್ಲ ಅದು ಮಾತ್ರ ಕರೆ. ಈ ಕೈ ಊಲ ಚೇಂಜ್ ಕೊಳ್ಳಿಗೆಲ್ಲ ಚೇಂಜ್
ಹಾ.
ಅಲ್ಲ, ನಾನ್ ಹೇಳಿದ್ದೆ ಕೆಲಸ ಏನೋ ಚಲೋ ಇತ್ತು, ಆದ್ರೆ ಯಾರೋ ದುಡ್ಡು ಕದ್ಕೊಂಡು ಹೋದ್ರ ನಾವೇನ್ ಮಾಡೋಣ ಅಂತ
ಮಾಡ್ಕೋತೀನಿ
ಕೊಳದೋಗ್ಲ ಯಾರು?
ಅಂತ ಕದ್ಕೊಂಡು ಹೋದ್ರು.
ಎಲ್ಲರೂ ನಿಂಗ್ ನೋಡ ಬಂದರಿತ್ತು.
ಕದ್ದವ ಇಲ್ಲ ಅದಾನೇನ ನನಗ?
ಇಲ್ಲ, ನೀನು ನಿಂಗ್ ನೋಡ ಬೇಡ, ನೀನು ಗಲ್ಲೆ ಬಂದು ಕೂತೊಳ್ಳಿ ಅಲ್ಲ, ಮತ್ತೆ ರೊಕ್ಕ ಯಾರು ಜಾಸ್ತಿ ಕೊಟ್ಟಿಲ್ಲ ಅಲ್ಲ?
ಹಾ. ಅಲ್ಲ, ನಾನ್ ಯಾರಾದ್ರೂ ಗಿರಾಕಿ ಬಂದಾಗ ಟೀಗಿ ಮಾಡಕ್ ಹೋಗ್ತಿದ್ನಲ್ಲ.
ಎಲ್ಲ ಒಂದ್ ಕೆಲಸ ಮಾಡಿ, ಯಾರು ಇದ್ರೆ ಹೇಳ್ಬಿಡಿ, ನಾನು ಮದುವೆ ಮಾಡ್ಬಿಸ್ಕೊಡ್ತೀನಿ ಬೇಡ.
ಏ, ನಾ ಯಾರನ್ನು ಹಂಗೆಲ್ಲ ಇಷ್ಟಪಟ್ಟಿಲ್ಲ.
ಹಾ.
ನನ್ನ ಮೇಲೆ ನೀ ಡೌಟ್ ತಿಳಿಬೇಡ.